ಗಣೇಶನ ಹಬ್ಬದಲ್ಲಿ ನಮ್ಮಲ್ಲಿ ಕಡುಬು, ಸಿಹಿ ಕಡುಬು, ಖಾರ ಕಡುಬು ಇದೆಲ್ಲ ಮಾಡೋ ಸಂಪ್ರದಾಯ ಇದೆ. ನಾನಿವತ್ತು ಒಂದು ಸಿಹಿ ಕಡುಬು, ಕಾಯಿ ಕಡುಬು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು ಅರಿಶಿಣದ ಎಲೆ ಬಳಸಿ ಅದನ್ನು ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ಅರಿಶಿಣ ಎಲೆ ಕಡುಬುಗೆ ನಾನು ತೊಗೊಂಡಿರೋ ಸಾಮಗ್ರಿಗಳು, ಮೊದಲಿಗೆ ಅರಿಶಿಣ ಎಲೆ ನೋಡಿ ಈ ರೀತಿ ಇರುತ್ತೆ. ಇದನ್ನು ಚೆನ್ನಾಗಿ ತೊಳೆದು ನೀರಿನ ಅಂಶ ಎಲ್ಲ ಹೋಗೋ ಥರ ನೀಟಾಗಿ ಒರೆಸಿ ಹೀಗಿಟ್ಕೊಂಡಿದ್ದೀನಿ. ಮತ್ತು ಬೆಲ್ಲ, ಅರ್ಧ ಕಪ್ಪು ಬೆಲ್ಲ, ಒಂದು ಕಪ್ಪು ಕಾಯಿ ತುರಿ, ಒಂದು ಕಪ್ ಅಕ್ಕಿ ಹಿಟ್ಟು, ಏಲಕ್ಕಿ ಪುಡಿ ಸ್ವಲ್ಪ, ಒಂದು ಸ್ಪೂನ್ ತುಪ್ಪ. ಇವಾಗ ಮೊದಲಿಗೆ ಒಂದು ಬಟ್ಲು ತೆಂಗಿನ ತುರಿನ ಒಂದು ಬಾಣಲಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಬಟ್ಲು ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಕಪ್ಪು ಕಾಯಿ ತುರಿಗೆ ಅರ್ಧ ಬಟ್ಲು ಬೆಲ್ಲ ಸಾಕಾಗುತ್ತೆ. ಈ ಥರ ಪೇಸ್ಟಿಯಾಗಿರುವಂಥ ಬೆಲ್ಲ ಇದು. ರೆಗ್ಯುಲರ್ ಬೆಲ್ಲ ತೊಗೊಂಡ್ರೆ ಅದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಕರಗಿಸ್ಕೊಂಡು ಸೋಸ್ಕೊಂಡು ಬಳಸಬೇಕಾಗುತ್ತೆ. ಆರ್ಗಾನಿಕ್ ಬೆಲ್ಲ ಅದರಿಂದ ಡೈರೆಕ್ಟಾಗಿ ಬಳಸ್ಬೋದು. ಕ್ಲೀನಾಗಿರುತ್ತೆ, ಇದರಲ್ಲಿ ಏನು ಕಸ ಕಲ್ಲು ಆ ಥರದ್ದೇನು ಇರಲ್ಲ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಇದು ತುಂಬ ಗಟ್ಟಿ ಪಾಕ ಬರಬೇಕಾಗಿಲ್ಲ, ಸ್ವಲ್ಪ ಕಾಯಿ ಬೆಲ್ಲ ಎರಡು ಹೊಂದ್ಕೊಂಡು ಒಂಚೂರು ಗಟ್ಟಿಯಾದರೆ ಸಾಕು. ಇದಕ್ಕೆ ಇವಾಗ ಸ್ವಲ್ಪ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಇದು ಇವಾಗ ಆಗಿದೆ. ಇದಕ್ಕೆ ಬೇಕಾದರೆ ಎಳ್ಳು ಪುಡಿ, ಎಳ್ಳನ್ನು ಹುರಿದು ಪುಡಿ ಮಾಡಿ ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಎಳ್ಳು ಬೆಲ್ಲನೇ ಸಪ್ರೇಟ್ ಮಾಡಿ ಅದನ್ನು ಕಡುಬು ಮಾಡ್ಕೊಳ್ಬೋದು. ಆಫ್ ಮಾಡ್ತಾಯಿದ್ದೀನಿ. ಇದು ಹೂರಣ ರೆಡಿ ಆಯಿತು. ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಒಂದು ಕಾಲು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿರೋದ್ರಿಂದ ಒಂದು ಕಾಲು ಬಟ್ಲು ನೀರು ಹಿಡಿಸುತ್ತೆ ಇದಕ್ಕೆ. ಇದು ಕುದಿಬೇಕು ಇವಾಗ ಚೆನ್ನಾಗಿ. ಇದಕ್ಕೆ ಒಂದು ಪಿಂಚಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಒಂದು ಹಾಫ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇವಾಗ ನೀರು ಕುದೀತಾ ಇದೆ. ಈ ಸ್ಟೇಜಲ್ಲಿ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡೋಣ. ಇದು ಒಂದು ಎರಡು ನಿಮಿಷ ಕುದಿಬೇಕು ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಈ ಥರ. ಇವಾಗ ಎರಡು ನಿಮಿಷ ಆಗಿದೆ, ಆಫ್ ಮಾಡ್ತಾ ಇದ್ದೀನಿ ಸ್ಟೌವ್ನ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ಹಿಟ್ ಹಿಟ್ಟನ್ನು ಈ ಥರ ಒಂದು ಪ್ಲೇಟಲ್ಲಿ ಹಾಕಿ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಆಮೇಲೆ ಇದನ್ನು ಕೂಡಿಸ್ಬೇಕಾಗತ್ತೆ, ಸ್ವಲ್ಪ ತಣ್ಣಗಾಗಲಿ ಅಂತ. ಇವಾಗ ಸ್ವಲ್ಪ ತಣ್ಣಗಾಗಿದೆ, ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಮಿಕ್ಸ್ ಮಾಡಿದ್ರೆ ಮಿ ನಾದಿದ್ರೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸ್ವಲ್ಪ ಸ್ಮೂತಾಗಿ ಬರೋವರೆಗೂ ಈ ಥರ ನಾದ್ಕೊಳ್ಬೇಕು. ಇವಾಗ ಹಿಟ್ಟೆಲ್ಲ ಹೊಂದ್ಕೊಂಡಿದೆ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಕ್ಕೊಂಡು ಈ ಥರ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಉಂಡೆಗಳನ್ನು ಒಂದು ಸಲ ಮಾಡಿಟ್ಕೊಂಡು ಆಮೇಲೆ ಇದನ್ನು ಎಲೆ ಮೇಲೆ ಹಚ್ಚಬೇಕಾಗುತ್ತೆ. ಈ ರೀತಿ ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಎಲೆನ ಈ ಥರ ತಗೊಂಡು ಮಡಿಸ್ಕೊಂಡು ಆ ಕಡೆ ಈ ಕಡೆ ಎಡ್ಜನ್ನ ಸ್ವಲ್ಪ ಕಟ್ ಮಾಡಿ ತೆಗೆದುಬಿಡೋಣ. ಯಾಕೆಂದರೆ ಇದು ತುಂಬ ದೊಡ್ಡದಾಗಿದೆ ಎಲೆ, ಅಷ್ಟೊಂದು ದೊಡ್ಡ ಕಡುಬು ಬೇಕಿರಲ್ಲ. ಹಾಗಾಗಿ ಇಲ್ಲ ಹಾಗೆ ತುಂಬಿಬಿಟ್ಟು ಸುಮ್ಮನೆ ಮಡಿಸ್ಬಿಟ್ಟು ಇಡ್ಬೋದು. ಇವಾಗ ಒಂದು ಉಂಡೆನ ಈ ಥರ ತಗೊಂಡು ಒದ್ದೆ ಕೈ ಮಾಡಿಕೊಂಡು ನೀಟಾಗಿ ಇದಕ್ಕೆ ಸ್ಪ್ರೆಡ್ ಮಾಡಬೇಕಾಗುತ್ತೆ ಎಲೆಗೆ. ಎಷ್ಟು ಕಡುಬು ಸೈಜ್ ಬೇಕೋ ಅಷ್ಟು ಮಾಡಿಕೊಂಡ್ರೆ ಸಾಕು. ಎಲೆ ತುಂಬ ದೊಡ್ಡದಿರೋದ್ರಿಂದ ಪೂರ್ತಿ ಹಚ್ಚಬೇಕು ಅಂತ ಏನಿಲ್ಲ. ನಾನು ಇಷ್ಟಾಗಲ ಮಾಡ್ತಾಯಿದ್ದೀನಿ, ಸಾಕು ಅನಿಸುತ್ತೆ, ತುಂಬ ದೊಡ್ಡದಿದೆ ಎಲೆ. ಸ್ವಲ್ಪ ಕಾಯಿ ಹೂರ್ಣನ ಈ ಥರ ಸ್ಪ್ರೆಡ್ ಮಾಡೋಂಗೆ ಇಟ್ಬಿಟ್ಟು ಸ್ವಲ್ಪ ಉದ್ದಕ್ಕೆ ಇಡಬೇಕಾಗತ್ತೆ. ಇದನ್ನೀಗ ನೀಟಾಗಿ ಮಡಿಸ್ಬಿಟ್ಟು ಈ ಥರ ಪ್ರೆಸ್ ಮಾಡಬೇಕು. ಇವಾಗ ಈ ಥರ ಕಡುಬನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಇದನ್ನು ಇವಾಗ ಸ್ಟೀಮ್ ಮಾಡೋಣ. ಒಂದು ಹತ್ತು ಹದಿನೈದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಸ್ಟೀಮ್ ಮಾಡಬೇಕಾಗುತ್ತೆ. ಈಗ ಈ ಥರ ಒಂದು ಪ್ಲೇಟ್ನಲ್ಲಿ ಹತ್ತರಿಂದ ಹದಿನೈದು ನಿಮಿಷದವರೆಗೂ ಇದು ಬೇಯೋದಕ್ಕೆ ಬಿಡೋಣ. ಈಗ ಇವಾಗ ಹದಿನೈದು ನಿಮಿಷ ಆಯಿತು, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡೋಣ ಬೆಂದಿದೆಯಾ ಅಂತ. ಕಡುಬು ರೆಡಿಯಾಗಿದೆ. ಎಂಥ ಒಂದು ಪರಿಮಳ ಬರ್ತಾ ಇದೆ ಅಂದರೆ ತಿನ್ನಬೇಕು ಅಂತ ಟೆಂಪ್ಟ್ ಆಗುತ್ತೆ, ಆ ಥರ ಇದೆ ಇದು. ಫ್ರೆಂಡ್ಸ್, ಇವಾಗ ರುಚಿಯಾಗಿರೋ ಸಿಹಿ ಕಾಯಿ ಕಡುಬು ಅರಿಶಿನ ಎಲೆಯಿಂದ ಮಾಡಿರೋದು ರೆಡಿ ಆಯಿತು. ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಇರುತ್ತೆ. ತುಪ್ಪ ಹಚ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ನಾನಿವತ್ತು ಗಣೇಶನ ಹಬ್ಬಕ್ಕೆ ಮಾಡುವಂಥ ನೈವೇದ್ಯಕ್ಕೆ ತುಂಬ ಶ್ರೇಷ್ಠವಾಗಿರೋ ಖಾರ ಕಡುಬು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಬೇಳೆಗಳನ್ನು ಬಳಸಿ ಮಾಡಿರೋ ಮಾಡೋದ್ರಿಂದ ತುಂಬ ನ್ಯೂಟ್ರಿಷಿಯಸ್ ಆಗಿರುತ್ತೆ, ತುಂಬ ಟೇಸ್ಟಿ ಮತ್ತು ಮಾಡೋದು ತುಂಬ ಏನು ಕಷ್ಟ ಇಲ್ಲ. ಕರೆಕ್ಟ್ ಮೆಥಡ್ ತಿಳ್ಕೊಂಡ್ರೆ ಈಸಿಯಾಗಿ ಮಾಡ್ಕೊಳ್ಬೋದು. ಇವಾಗ ಶುರು ಮಾಡೋಣ. ಖಾರ ಕಡುಬಿಗೆ ನಾನಿಲ್ಲಿ ಮುಕ್ಕಾಲು ಬಟ್ಲಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಅಷ್ಟೇ ಪ್ರಮಾಣದಲ್ಲಿ ತೊಗರಿಬೇಳೆ, ಅದರಲ್ಲಿ ಅರ್ಧ ಅರ್ಧದಷ್ಟು ಹೆಸರುಬೇಳೆ, ಒಂದು ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ. ಇಲ್ಲಿ ಬರೀ ಕಡಲೆಬೇಳೆನೂ ತೊಗೊಳ್ಬೋದು, ಇಲ್ಲ ಬರೀ ತೊಗರಿಬೇಳೆಯಲ್ಲೂ ಮಾಡ್ಬೋದು. ನಾನಿಲ್ಲಿ ಮೂರು ನಾಲ್ಕು ಥರ ಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ಇದು ನಾಲ್ಕನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದೆರಡು ಸಲ ಇದನ್ನು ನಾನು ಒಂದು ಮೂರು ಸಲ ಚೆನ್ನಾಗಿ ತೊಳೆದಿದ್ದೀನಿ. ಯಾಕೆಂದರೆ ಬೇಳೆಗಳು ಸ್ಮೆಲ್ ಬರುತ್ತೆ, ಹೆಸರು ಬೇಳೆ ಕಡಲೆಬೇಳೆ ಎಲ್ಲ ತುಂಬ ಸ್ಮೆಲ್ ಇರುತ್ತೆ. ಅದರಿಂದ ಕಡುಬು ಮಾಡಿದಾಗ ಟೇಸ್ಟ್ ಒಂಥರ ಕಹಿ ಬಂದಂಗೆ ಆಗುತ್ತೆ. ಅದಕ್ಕೆ ಮೂರು ಸಲ ತೊಳೆದಿದ್ದೀನಿ. ಇವಾಗ ನೀರು ಹಾಕಿ ಒಂದು ಮಿನಿಮಮ್ ಟೂ ಅವರ್ಸ್ ಇದನ್ನು ನೆನೆಸ್ಬೇಕು. ನೆನೆಯೋದಕ್ಕೆ ಬಿಡೋಣ ಈಗ. ಫ್ರೆಂಡ್ಸ್, ಇವಾಗ ಟೂ ಅವರ್ಸ್ ಮೊದಲು ಬೇಳೆಗಳನ್ನು ನೆನೆಸಿಟ್ಟಿದ್ದೆ. ಇವಾಗ ಚೆನ್ನಾಗಿ ನೆಂದಿದೆ. ಇದನ್ನು ಇವಾಗ ಸೋರು ಹಾಕ್ತಾಯಿದ್ದೀನಿ. ನೀರನ್ನೆಲ್ಲ ಬಸಿಬೇಕು. ಇವಾಗ ಈ ಥರ ಒಂದು ತೂತ ಇರೋ ಒಂದು ಪಾತ್ರೆಯಲ್ಲಿ ಬೇಳೆಗಳನ್ನೆಲ್ಲ ಸೋರು ಹಾಕ್ತೀನಿ. ಇವಾಗ ಖಾರ ಕಡುಬಿಗೆ ಸ್ವಲ್ಪ ಮಸಾಲೆಗಳನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಕಾಯಿ ಚೂರು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ದಪ್ಪಕ್ಕೆ ಕಟ್ ಮಾಡ್ಕೊಂಡಿರೋದು, ಆಮೇಲೆ ಶುಂಠಿ ಶುಂಠಿ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು, ಬೇಳೆಗಳಾದ್ರಿಂದ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಜೀರಿಗೆ ಜೀರಿಗೆನೂ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಒಂದು, ಆಮೇಲೆ ಟೇಸ್ಟ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೂರು ತೊಗೊಂಡಿದ್ದೀನಿ, ಖಾರ ಜೋರಾಗಿರೋದ್ರಿಂದ. ಇದನ್ನು ನೀರು ಹಾಕದೇನೆ ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಈ ಥರ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೇ ಮಿಕ್ಸಿ ಜಾರಿಗೆ ನೆನೆಸಿ ಸೋರು ಹಾಕಿರೋ ಈ ಬೇಳೆಗಳನ್ನು ಹಾಕಿ ರುಬ್ಕೊಳ್ತೀನಿ. ಇದನ್ನು ತುಂಬ ನುಣ್ಣಗೂ ರುಬ್ಬಾರ್ದು, ತೀರಾ ತರಿ ತರಿನೂ ಇರಬಾರ್ದು, ಮೀಡಿಯಮಾಗಿ ರುಬ್ಬಬೇಕು. ಅಂದರೆ ನೀರು ಮಾತ್ರ ಹಾಕಲೇಬಾರ್ದು. ಇವಾಗ ಈ ಹದಕ್ಕೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಬೇಳೆಗಳನ್ನು ಇದೇ ಥರ ಮಿಕ್ಸಿ ಮಾಡಿಕೊಂಡು ಮಿಕ್ಸ್ ಮಾಡಬೇಕು. ಇವಾಗ ಅಷ್ಟು ಬೇಳೆಗಳನ್ನು ರುಬ್ಬಿದ್ದಾಯಿತು. ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ರುಬ್ಬೋದಕ್ಕೆ ಒಂದು ಮೂರು ಮೆಣಸಿನ್ಕಾಯಿ ಹಾಕಿದ್ದೆ. ಎರಡು ಮೆಣಸಿನ್ಕಾಯಿ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಸಬ್ಸಿಗೆ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು ಎಲ್ಲನೂ. ಕಾಯಿ ತುರಿ, ಉಪ್ಪು ಹಾಕ್ತಾಯಿದ್ದೀನಿ. ರುಚಿ ನೋಡಿಬಿಟ್ಟು ಉಪ್ಪು ಹಾಕ್ಕೊಳ್ಬೋದು. ಇವಾಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಎಲ್ಲನೂ ಸೇರೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಒಂದೊಂದೇ ಉಂಡೆಗಳನ್ನು ತಗೊಂಡು ಈ ಥರ ಒಂದು ಪ್ಲಾಸ್ಟಿಕ್ ಶೀಟನ್ನು ನಾನು ತೊಗೊಂಡಿದ್ದೀನಿ. ಎರಡಕ್ಕೂ ಎಣ್ಣೆ ಹಚ್ಬಿಟ್ಟು ಎರಡು ಶೀಟ್ ತೊಗೊಂಡಿದ್ದೀನಿ, ಎಣ್ಣೆ ಹಚ್ಕೊಂಡಿಟ್ಟಿದ್ದೀನಿ. ಅದ್ರ ಮೇಲೆ ಇಟ್ಕೊಂಡು ಇನ್ನೊಂದು ಪ್ಲಾಸ್ಟಿಕ್ ಶೀಟ್ನ ಈ ಥರ ಮುಚ್ಚಿಬಿಟ್ಟು, ಇದು ಒಂದು ಮೆಥಡು ಮಾಡೋದಕ್ಕೆ. ಇಲ್ಲ ಕೈಯಲ್ಲೇ ತಟ್ಬಿಟ್ಟು ಮಾಡ್ಬೋದು. ಈ ಥರ ಇವಾಗ ಲಟ್ಟಿಸ್ಕೊಂಡಿದ್ದೀನಿ ಮೀಡಿಯಮಾಗಿ, ತುಂಬ ತೆಳ್ಳಗೂ ಅಲ್ಲ ದಪ್ಪಗೂ ಅಲ್ಲ ಅನ್ನೋ ಥರ ಲಟ್ಟಿಸ್ಕೊಂಡಿದ್ದೀನಿ. ಇದ್ರಲ್ಲಿ ಇವಾಗ ಹೂರ್ಣನ ಸ್ವಲ್ಪ ತುಂಬಿ ಈ ಥರ ಕವರ್ ಮಾಡೋದು, ಮಡಿಸ್ಬಿಟ್ಟು. ಚಾಕುನಲ್ಲಿ ಬೇಕಾದರೆ ಶೇಪ್ ಮಾಡ್ಕೊಳ್ಬೋದು. ಕರೆಕ್ಟಾಗಿ ರೌಂಡ್ ಶೇಪ್ ಮಾಡಿಕೊಂಡು ಸುತ್ತ ಸ್ವಲ್ಪ ಕಟ್ ಮಾಡಿದ್ರೆ ಶೇಪ್ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಪೇಪರ್ ಕವರ್ ಮಾಡ್ತಾಯಿಲ್ಲ, ಬರೀ ಲಟ್ಟಣಿಗೆಲ್ಲೇ ಲಟ್ಟಿಸ್ತಾ ಇದ್ದೀನಿ. ಹಾಗೂ ಮಾಡ್ಬೋದು, ಏನು ತೊಂದರೆ ಆಗೋಲ್ಲ. ಇಲ್ಲ ಕೈಯಲ್ಲೇ ಈ ರೀತಿ ತಟ್ಬಿಟ್ಟು ಮಾಡ್ಬೋದು, ಲಟ್ಟಣಿಗೆ ಬೇಡ ಅಂದರೆ. ಈ ಥರ ಮಾಡಿದರೆ ಆಯಿತು.
ಇವಾಗ ಈ ಥರ ಪ್ರೆಸ್ ಮಾಡಿ ಒಂದನ್ನು ತೋರಿಸ್ತಾ ಇದ್ದೀನಿ. ಕೈಯಲ್ಲೇ ಈ ಥರನೂ ಸ್ಪ್ರೆಡ್ ಮಾಡ್ಕೊಳ್ಬೋದು. ಇದು ಮೊದಲೇ ಹಿಟ್ಟಿಗೆ ಎಣ್ಣೆ ಹಾಕಿರೋದ್ರಿಂದ ಇದೇನು ಕೈಗೆಲ್ಲ ಏನು ಮೆತ್ಕೊಳ್ಳಲ್ಲ, ಹಿಟ್ಟು ಚೆನ್ನಾಗಿ ಬೆಂದಿರುತ್ತೆ ಬೇರೆ. ಆರಾಮಾಗಿ ಈ ಥರನೂ ಮಾಡ್ಕೊಳ್ಬೋದು. ಬೇಕಾದರೆ ಚಾಕುವಿಂದ ಸುತ್ತಲೂ ಒಂಚೂರು ಶೇಪ್ ಮಾಡ್ಬೋದು ನೀಟಾಗಿ ಕಾಣಬೇಕಂದ್ರೆ. ಇವಾಗ ಹಬೆನಲ್ಲಿ ಹದಿನೈದು ನಿಮಿಷ ಬೇಯಿಸಬೇಕು. ಇವಾಗ ಹದಿನೈದು ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಎಲ್ಲ ಬೆಂದಿದೆ, ಸ್ವಲ್ಪ ಕೂಲ್ ಆಗಬೇಕು. ಫ್ರೆಂಡ್ಸ್, ಗಣೇಶನ ಹಬ್ಬಕ್ಕೆ ಮಾಡುವ ಖಾರ ಕಡುಬು ತುಪ್ಪದ ಜೊತೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you.